ತಮಿಳಿನ ಬಹಳ ಖ್ಯಾತ ನಿರ್ದೇಶಕರು, ಹಲವಾರು ಸಿನಿಮಾಗಳ ನಿರ್ದೇಶನ ಮಾಡಿದ್ದಾರೆ ಅಲ್ಲಿ, ಯಶಸ್ವಿ ಸಿನಿಮಾಗಳು. ಶರತ್ ಕುಮಾರ್ ಅವರ ಬಹುತೇಕ ಸಿನಿಮಾಗಳನ್ನು ಮಾಡಿದವರು ಇವರು. ವಿಜಯಕಾಂತ್ ಅವರ ಸಿನಿಮಾ ಮಾಡಿದ್ದಾರೆ, ದೇವಯಾನಿ, ಪ್ರಭುದೇವ ಅಂತವರ ಮೊದಲ ಸಿನಿಮಾವನ್ನ ನಿರ್ದೇಶಿಸಿದವರು. ಇಂಥವ್ರ ಜೊತೆ ವರ್ಕ್ ಮಾಡಬೇಕು ಅಂದಾಗ ಖಂಡಿತವಾಗೂ ನನಗೆ ಅವರ ಎಕ್ಸ್ಪೀರಿಯನ್ಸಲ್ಲಿ ನನಗೇನೋ ಒಂದು ಸಣ್ಣ ಕಲಿಯೋಕೆ ಸಿಗುತ್ತೆ ಅನ್ನೋದು ನನಗೆ ತುಂಬ ಖುಷಿಯಾದ ವಿಚಾರ. ಖಂಡಿತವಾಗೂ ಅದು ಸಿಕ್ತು. ಸರ್ ಹೇಗೆ ಅಂದರೆ, ಅವರಿಗೆ ಕನ್ನಡ ಬರ್ತಿಲ್ಲ ಅನ್ನೋ ಕಾರಣಕ್ಕೆ ಅವರು ಒಂದು ಪ್ಯಾಡ್ ಇಟ್ಕೊ ಕುತ್ಕೊಳ್ಳೋರು. ಈ ಕಡೆ ನಾನು ಕೂತ್ಕೋತಿದ್ದೆ, ಈ ಕಡೆ ತಮಿಳ್ ಬರುವಂತ ಒಬ್ಬ ಅಸೋಸಿಯೇಟ್ ಡೈರೆಕ್ಟರ್ ಕೂತ್ಕೋತಿದ್ರು. ನಾನು ಹೇಳುವ ಪ್ರತಿಯೊಂದನ್ನು ಅವರು ಬರ್ಕೋತಿದ್ರು. ಅಸೋಸಿಯೇಟ್ ನಾನು ಹೇಳುವ ಅರ್ಥವನ್ನ ಮತ್ತೆ ಅಸೋಸಿಯೇಟ್ ಹತ್ರ ಕೇಳ್ಕೊಂಡು ಕ್ಲಾರಿಫೈ ಮಾಡ್ತಿದ್ರು. ಅಷ್ಟೊಂದು ಡೀಟೇಲ್ಡ್ ವರ್ಕ್ ಮಾಡಿದ್ದಾರೆ. ಮತ್ತೆ JP ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ತುಂಬಾ ಡೆಡಿಕೇಶನ್ ಇದೆ, ಏನೋ ದೊಡ್ಡ ಸಾಧಿಸ್ಬೇಕು ಅಂತ. ಜೊತೆಗೆ ಬಹಳ ದೊಡ್ಡ ಮನಸ್ಸಿನ ಹೃದಯ ವೈಶಾಲ್ಯತೆ ಇರುವಂಥ ಪಳನಿ ಸರ್, ಮಂಜು ಅವರು, ಜೊತೆಗೆ ಮೇಡಮ್ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಸಿನಿಮಾದಲ್ಲಿ ತುಂಬಾ ಮುಗ್ಧವಾಗಿ ತುಂಬಾ ಒಳ್ಳೆ ಪಾತ್ರ ನಿರ್ವಹಿಸಿದ್ದಾರೆ. ಜೊತೆಗೆ ನಮ್ಮ ನಟನೆಯ ಕಲಿಗಳಾದಂಥ ಬಾಲು ಸರ್, ಯತೀಶ್ ಅವರು, ಯತಿರಾಜ್ ಅವರು, ಎಲ್ಲರೂ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ.
ನಮಸ್ಕಾರ ಮತ್ತು ಸ್ವಾಗತ. ಮೊದಲಿಗೆ ಮಾರಿ ಸೆಲ್ವರಾಜನ್ನ ಅನ್ನುವ ಒಂದು ಡೈರೆಕ್ಟರ್ಗೆ ನಾವು ಧನ್ಯವಾದಗಳನ್ನು ಹೇಳಲೇಬೇಕು. ಕವಿರಾಜ್ ಇಷ್ಟೊತ್ತು ಹೇಳಿದಾಗೆ ಕನ್ನಡದಲ್ಲಿ ಇತ್ತೀಚಿನ ವರ್ಷಗಳಲ್ಲಿ ಯಾರೂ ಮುಟ್ತಾ ಇರುವಂತಹ ಸಬ್ಜೆಕ್ಟ್ ಇದು. ಆ್ಯಕ್ಚುಲಾಗಿ ಎಲ್ಲಿ ಮುಟ್ಟಿದ್ರೆ ತಿರ್ಗಾ ನಾವು ಮೈಲಿಗೆ ಜಾಗಕ್ಕೆ ಬಂದ್ಬಿಡ್ತೀವಿ ಅನ್ನೋ ಆತಂಕ ನಮ್ಮ ಕ್ರಿಯೇಟಿವಿಟಿ ಜನಕ್ಕೆ ಇರಬಹುದೇನೋ. ಹಾಗಾಗಿ ತಮಿಳಲ್ಲಾಗುವಂತಹ ಆ ಶೋಷಣೆ ಸಮುದಾಯದ ಪರವಾಗಿ ಧ್ವನಿ ಎತ್ತುವ ಸಿನಿಮಾಗಳು ಕನ್ನಡದಲ್ಲಿ ಬರೋದಿಲ್ಲ, ಬರ್ತಿಲ್ಲ, ನಮ್ಮಲ್ಲಿ ಪಾರಂಜಿತ್ ಇಲ್ಲ, ನಮ್ಮಲ್ಲಿ ಮಾರಿ ಸೆಲ್ವರಾಜ್ ಇಲ್ಲ ಅನ್ನುವ ಒಂದು ಕೂಗು ಚರ್ಚೆ ಆಗಾಗ ಅಲ್ಲಲ್ಲಿ ಕೇಳಿ ಬರ್ತಾ ಇತ್ತು. ಅದಕ್ಕೆ ಉತ್ತರವಾಗಿ ಈ ಐಡಿಯಾ ಯಾರು ಮಾಡಿದ್ರೋ ಗೊತ್ತಿಲ್ಲ ಟೀಮಲ್ಲಿ. ನಾನು JPಗೂ thanks ಹೇಳ್ತೀನಿ, ಪವಿತ್ರನ್ ಸರ್ಗೂ ನಾನು thanks ಹೇಳ್ತೀನಿ, ಪ್ರೊಡ್ಯೂಸರ್ಗೆ, ಮೂರು ಜನಕ್ಕೂ. ಹೊಸ ಕತೆ ಮಾಡದೆ ಹೋದ್ರು ಆ ಕಥೆಯನ್ನೇ ಯಾರ್ಯಾರು ಪರಿಯೇರುಂ ಪೆರುಮಾಳ್ ನೋಡಿದಿರೋ ಗೊತ್ತಿಲ್ಲ, ನೋಡಿದ್ರೆ ಆ ಸಿನಿಮಾದ ತಿರುಳು, ಅದರ ನೋವು, ಅದರ ಶಕ್ತಿ, ಸತ್ವ ಎಲ್ಲ ಅರ್ಥ ಆಗಿರುತ್ತೆ. ಅದನ್ನ ತರುವ ಪ್ರಯತ್ನ ಮಾಡಿರೋದಕ್ಕೆ ಮೊದಲಿಗೆ ನಾನು ನಿಮ್ಗೆ ನಿಜವಾಗ್ಲೂ ಪರ್ಸನಲ್ ಆಗಿ ಮತ್ತೆ ಕನ್ನಡ ಜನತೆ ಪರವಾಗಿ ನಾನು thanks ಹೇಳ್ತೀನಿ.
ಎಲ್ಲರಿಗೂ ನಮಸ್ಕಾರ. ಈ ಸಿನಿಮಾ ತುಂಬ ವಿಶೇಷವಾದ ಸಿನಿಮಾ. ಹಾಗೆ ಮೊದಲೇ ಕವಿ ಸರ್ ಹೇಳಿದಾಗೆ, ಯತಿ ಸರ್ ಹೇಳಿದಾಗೆ ಭಾಳ ವಿಶೇಷವಾದ ಸಿನಿಮಾ. ತುಂಬ ತಳಮಟ್ಟದ ಧ್ವನಿಯನ್ನು ಧ್ವನಿಸುತ್ತೆ ಸಿನಿಮಾ. ಅದು ತಮಿಳ್ನಾಡಲ್ಲಿ ಭಾಳ ಒಳ್ಳೆಯ ಹೆಸರು ಮಾಡಿತ್ತು, ರಾಷ್ಟ್ರಾದ್ಯಂತ ಭಾಳ ಒಳ್ಳೆಯ ಹೆಸರು ಮಾಡಿತ್ತು. ಅದನ್ನು ಕನ್ನಡಕ್ಕೆ ಪಳನಿಯವರು ಮನಸ್ಸು ಮಾಡಿ, JP ಅವ್ರನ್ನ ಹೀರೋ ಮಾಡಿ, ಪವಿತ್ರನ್ ಸರ್ನೇ ಅಲ್ಲಿಂದ ಕರ್ಕೊಂಡು ಬಂದು ಇಲ್ಲಿ ಮಾಡಿಸಿದ್ದು ನಮಗೆಲ್ಲರಿಗೂ ಒಂದು ಭಾಳ ಒಳ್ಳೆಯ ವೇದಿಕೆಯಾಗಿ ಇದು ನಮಗೆ ಸಿಕ್ತು. ಯತಿ ಸರ್ ಮಾಡಿದೆ, ನಾನು ಮಾಡಿದೆ, ಕವಿ ಸರ್ ಮಾಡಿದ್ರು, ಅರ್ಜುನ್ ಜನ್ಯ, ಅಂದರೆ ಎಲ್ಲರೂ ಕನ್ನಡದಲ್ಲೂ ಒಂದು ಅದು ಬೇರೆದೇ. ಇಲ್ಲಿಯ ನೇಟಿವಿಟಿ ಇಟ್ಕೊಂಡು ಇಲ್ಲಿಯ DNAಗೆ ಮಾಡಿರೋ ಸಿನಿಮಾ ಇದು. ಅಲ್ಲಿಯ ಕಥೆ ಆದರೂ ಇಲ್ಲಿಯ DNAಗೆ ಇಟ್ಕೊಂಡು ಮಾಡ್ಕೊಂಡಿರೋದು.
ಸಿನಿಮಾ ಅತ್ಯುತ್ತಮವಾಗಿ ಮೂಡಿ ಬಂದಿದೆ. ಇದರಲ್ಲಿ ಪವಿತ್ರನ್ ಸರ್ ಬಗ್ಗೆ ಹೇಳಲೇಬೇಕು. ಪವಿತ್ರನ್ ಸರ್ ನನಗೆ ಶರತ್ ಅಂತಲೇ ಕರೀತಾರೆ. ಅದು ಅವರ ಪ್ರೀತಿ, ನನ್ನ ಮೇಲಿನ ಪ್ರೀತಿ. ಶರತ್ ಕುಮಾರ್ ದಕ್ಷಿಣ ಭಾರತದಂಥ ಅತ್ಯುತ್ತಮ ನಟರಾದಂಥ ಶರತ್ ಕುಮಾರ್ ಅವರಿಗೆ ಹೀರೋ ಆಗಿ ಜನ್ಮ ಕೊಟ್ಟವರು ಪವಿತ್ರನ್ನು ಆಗಿನ ಕಾಲದಲ್ಲಿ 1992ರಲ್ಲಿ, ಅಲ್ಲ 1992, 92, ಎಸ್ ಹೌದು. ಆ ರೀತಿ ಒಬ್ಬ ನಟನನ್ನ ಹುಟ್ಟಾಕದಂಥವ್ರು. ಯತಿಯಣ್ಣ ಹೇಳ್ದಾಗೆ ಪವಿತ್ರನವರು ಇವತ್ತು ಕೂಡ ಅದೇ ರೀತಿ ಕೈ ಕೊಟ್ಕೊಂಡಿದ್ದಾರೆ. ಆದರೆ ಅವರು ಸಿನಿಮಾ ನಿರ್ದೇಶನ ಮಾಡುವಾಗ ನಿಜವಾಗ್ಲೂ ಬಾಲಕನಾಗಿ ಇರ್ತಾರೆ. ಆವಾಗಲೇ ಅದು ಮೊದಲನೇ ಪ್ರಪ್ರಥಮವಾಗಿ ಅವರು ನಿರ್ದೇಶನ ಮಾಡ್ತಾ ಇದ್ದಾರೆ ಅಂತ ಅವರಿಗೆ ಅನ್ಕೊಂಡು ನಮ್ಗೆ ಮಾಡ್ತಾ ಇರ್ತಾರೆ. ಅವರಿಂದ ನಾನು ತುಂಬ ಕಲಿತೆ. ಅಭಿನಯದಲ್ಲಿ ನಮ್ಮದೇ ಆದ ಒಂದು ಮಾದರಿಗಳನ್ನ ನಾವು ಇಟ್ಕೊಂಡಿರ್ತೀವಿ, ಆದರೆ ಆ ಸಿನಿಮಾಕ್ಕೆ ಹೇಗೆ ಬೇಕು ಅಂತ ನಮ್ಮನ್ನು ಬ್ಲೆಂಡ್ ಮಾಡೋದು ನಿರ್ದೇಶಕರೇ. ಒಂದು ಸೀನ್ ಬರುತ್ತೆ, ನಾನು ನಮ್ಮ ಅಣ್ಣನ ಮಗನಿಗೆ ವಾಲೆ ಮಂಜಣ್ಣ ಮಾಡಿರೋದು ಪಾತ್ರ, ಅವರಿಗೆ ಒಡೆದು ನಾನು ಒಂದಷ್ಟು ಡೈಲಾಗ್ಗಳನ್ನ ಹೇಳ್ತಾ ಹೋಗ್ಬೇಕು. ಅದನ್ನ ನಮ್ಮದೇ ಆದ ಒಂದು ಮಾದರಿಯಲ್ಲಿ ಒಂದು ಪ್ಯಾಟ್ರನ್ ನಾವು ಒಂದು ಬ್ಲೂ ಪ್ರಿಂಟ್ ಮಾಡ್ಕೊಂಡು ಅದನ್ನು ನಾವು ಅಭಿವ್ಯಕ್ತಿಸ್ತಾ ಇರ್ತೀವಿ. ಇದೆಲ್ಲದಕ್ಕೂ ಕಾರಣ ನಮ್ದು ಟೀಮ್ ಕ್ಯಾಪ್ಟನ್ ಪವಿತ್ರನ್. ಪವಿತ್ರನಿಗೆ ನಾವೆಲ್ಲರೂ ಹೇಳಬೇಕು. ಹೌದು ಸರ್, ಹೌದು sir.
More special thanks to our media people. First, this film was, it is basically social justice movie. And this subject, I'm also formerly a distributor ನಾನು. ಈ ಸಬ್ಜೆಕ್ಟ್ ಬಂದು ಒಂದು ಫೆಮಿಲಿಯರ್ ಆ್ಯಂಡ್ ಪಾಪ್ಯುಲರ್ ಡೈರೆಕ್ಟರ್ ಮಾಡಬೇಕಾಗಿತ್ತು, Kannada director. Due to some confusion last ಮೂಮೆಂಟ್ನಲ್ಲಿ he could not do it. So ಆಮೇಲೆ Pavithran sir, I met him in one party. I said, sir, ಯಾಕೆ ನೀವು ಮಾಡ್ಬೋದು ಅಂತ. ಅವರು ಹೇಳ್ತಾಯಿದ್ರು, ಪ್ರಕಾಶ್, ನನ್ನ ಬ್ಯಾಂಗ್ಳೂರ್ನಲ್ಲಿ ತುಂಬ ಶೂಟಿಂಗ್ಸ್ ಮಾಡಿದ್ದೀನಿ, ತುಂಬ ಫಿಲ್ಮ್ ಮಾಡಿದ್ದೀನಿ, I am waiting for an opportunity, ನಾನು ನಿಮ್ಗೆ ಹೇಳ್ತೀನಿ ಅಂದರು. ಒಂದು 4 ತಿಂಗಳು ವೆಯ್ಟ್ ಮಾಡಿದೆ. ಆಮೇಲೆ ತಿರ್ಗಾ ನಾನೇ ಫೋರ್ಸ್ ಮಾಡಿದೆ, ಕರ್ಕೊಂಡು ಮಾಡಿಬಿಟ್ಟು ಸಬ್ಜೆಕ್ಟ್ ಕೊಟ್ಟೆ. Then he said, okay, will do it. Then I want the best musician. I said, I don't want to compromise. Arjun Janya ಮಾಡೋಣ ಅಂದರು. ಅರ್ಜುನ್ ಜನ್ಯ ಹತ್ರ ಮಾತಾಡ್ಬಿಟ್ಟು ಅವರು ಒಪ್ಕೊಂಡ್ರು. ಅವ್ರಿಗೂ ಈ ಫಿಲ್ಮ್ ಮಾಡಬೇಕಂತ ಅವ್ರಿಗೂ ತುಂಬ ಆಸೆ ಇತ್ತು. He said, okay, I do it. My special thanks to Pavithran sir. So he is the captain of the ship. Of course, ನಮ್ಮ Raju Balwadi sir, as he said, ನಮ್ಮ Yathiraj sir, Kaviraj sir. Kaviraj sir ultimate. First of all, I was very adamant doing only in Kannada. I wanted to do Kannada because I'm a great fan of Rajkumar Anna and Puneeth Rajkumar.
ಸೊ ನನಗೆ ತುಂಬ ಆಪರ್ಚುನಿಟೀಸ್ ಬಂತು ಬೇರೆ ಲ್ಯಾಂಗ್ವೇಜ್ನಲ್ಲಿ, but I said no, I will do it. ನಾವು ಹುಟ್ಟಿ ಬೆಳೆದಿದ್ದೆಲ್ಲ ಕರ್ನಾಟಕನೇ. I said I will do it only in Kannada movie ಅಂತ. ಇವಾಗ next movie is also in progress, so shortly I'll announce it.
So ಇದಕ್ಕೆ ಚಪ್ಪಾಳೆ ಜಾಸ್ತಿ ಬರುತ್ತೆ.
ಮಾಧ್ಯಮದ ಮಿತ್ರರಿಗೆ ಮತ್ತು ಪತ್ರಕರ್ತರಿಗೆ ಇಷ್ಟು ನಿಮ್ಮ ಅಮೂಲ್ಯವಾದ ಸಮಯನ ಇಲ್ಲಿ ಕೊಟ್ಟು ಶಾಂತವಾಗಿ ಇಲ್ಲಿ ಕೂತು ನಮ್ಮನ್ನು ಕವರೇಜ್ ಮಾಡ್ತಾಯಿದ್ದೀರಾ, ನಿಮಗೆಲ್ಲ ಒಂದು ದೊಡ್ಡ ನಮಸ್ಕಾರ. ಆಮೇಲೆ ನಮ್ಮ ಇಲ್ಲಿ ಬಂದ ತಕ್ಕಂಥ ಗಣ್ಯ ವ್ಯಕ್ತಿಗಳು, ಆಮೇಲೆ ನಾನು ಕರೆದಿರೋ ನನ್ನ ಫ್ರೆಂಡ್ಸ್ ಮತ್ತು ನನ್ನ ಸಹೋದರಿಗಳೇ ಎಲ್ಲರಿಗೂ ನಮಸ್ಕಾರ. ಆಮೇಲೆ ನನ್ನ ಫ್ಯಾಮ್ಲಿ ಮತ್ತು ನನ್ನ ವೆಲ್ ವಿಶರ್ಸ್ ಎಲ್ಲರಿಗೂ ನಮಸ್ಕಾರ. ಈ ಸಬ್ಜೆಕ್ಟ್ ಬಗ್ಗೆ ಹೇಳ್ಬೇಕಂದ್ರೆ ಎಲ್ಲ ದೊಡ್ಡ ದೊಡ್ಡವರೆಲ್ಲ ಹೇಳಿದ್ದಾರೆ. ಆಮೇಲೆ ಇನ್ನೊಂದು ವೇದಿಕೆ ಮೇಲೆ ಎಲ್ಲ ದೊಡ್ಡ ದೊಡ್ಡ ವ್ಯಕ್ತಿಗಳು, ಅವ್ರಿಗೂ ನಮಸ್ಕಾರ. ಒಬ್ಬೊಬ್ಬರಾಗಿ ಹೆಸರು ಹೇಳ್ಕೊಂಡು ಬಂದರೆ ಪಾಪ. ಆ್ಯಕ್ಚುಲಿ ಈ ಸಿನಿಮಾ ಬಂದು ನಮ್ಮ ಪ್ರೊಡ್ಯೂಸರ್ ಸರ್ ಫಸ್ಟ್ ನನ್ನ ಭೇಟಿಯಾಗಿದ್ದರು. ಪ್ರಕಾಶ್ ಸರ್ಗೆ ನಾನು thanks ಹೇಳ್ತೀನಿ. ಆಮೇಲೆ ದೊಡ್ಡ ಡೈರೆಕ್ಟರ್ ನಮ್ಮ ಪವಿತ್ರನ್ ಸರ್ನ ಇಂಟ್ರೊಡ್ಯೂಸ್ ಮಾಡಿದ್ದಕ್ಕೆ ಇನ್ನೊಂದು ಕೃತಜ್ಞೆ. ಆಮೇಲೆ ನಮ್ಮ ವಾಲಾ ಮಂಜು ಅವರು ನನ್ನ ಜೊತೆಯಲ್ಲಿ ಆಪೋಸಿಟ್ ಆಗಿ ವಿಲ್ಲನ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ, ಅವ್ರಿಗೂ ಒಂದು thanks. ಮತ್ತು ಎಲ್ಲ ಆರ್ಟಿಸ್ಟ್ಗಳು ಅವ್ರು ಎಷ್ಟು ನನ್ನ ಪ್ರೋತ್ಸಾಹ ಕೊಟ್ಟಿದ್ದಾರೆ ಅಂದರೆ, ಅವ್ರಿಗಿರೋ ಎಕ್ಸ್ಪೀರಿಯನ್ಸ್ಗೆ ಅವ್ರ ಮುಂದೆ ನಾನು ನಿಂತ್ಕೊಂಡು ಆ್ಯಕ್ಟ್ ಮಾಡೋಕ್ಕೆ ನನಗೆ ಒಂಥರ ಸಂಕೋಚ ಆಗ್ತಿತ್ತು. ಬಟ್ ಅವ್ರು ನನಗೆ ಎನ್ಕರೇಜ್ ಮಾಡಿ ಒಂದು ಒಳ್ಳೆ ಆ್ಯಕ್ಟರಾಗಿ, ಒಂದು ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ಒಳ್ಳೆ ಆ್ಯಕ್ಟ್ರ್ ನೀನು ನಿಂತ್ಕೊಳ್ಬೋದು, ನೀನು ಚೆನ್ನಾಗಿ ಮಾಡು ಅಂತ ಹೇಳಿ ಆ ಒಂದು ಎನ್ಕರೇಜ್ಮೆಂಟ್ ಕೊಟ್ಟಿದ್ದಕ್ಕೆ ನಾನು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದೀನಿ. ಅದು ನೀವೇ ಡಿಸೈಡ್ ಮಾಡಬೇಕು. ಮೋಸ್ಟ್ಲಿ ನೀವು ಹಾಡುಗಳು ನೋಡಿದ್ದೀರಾ. ಓಕೆ, ಈ ಸಿನಿಮಾ ಬಂದು ಒಂದು ಇವತ್ತಿನ ಸೊಸೈಟಿಯಲ್ಲಿ ಕರ್ಕಿ ಅನ್ನೋದು ಜನಕ್ಕೆ ಕ್ವೆಶನ್ಸ್ ಬರ್ಬೋದು, ಏನಿದು ಕರ್ಕಿ, ಏನಕ್ಕೆ ಇವ್ರು ಕರ್ಕಿ ಅಂತ ಹೆಸರಿಟ್ಟಿದ್ದಾರೆ ಅಂತ. ಕರ್ಕಿ ಹೆಸರು ಬಂದು ಒಂದು ಪೆಕ್ಯುಲರ್ ಆಗಿ ಹೆಸರಿಗಬೇಕು ಅಂತ ನಮ್ಮ ಡೈರೆಕ್ಟರ್ ಬಂದು ಸ್ವಲ್ಪ ಸರ್ವೆ ಮಾಡಿದ್ರು. ಆ ಗುಟ್ಟನ್ನು ನಾನು ಇವಾಗ ಹೇಳ್ಬಿಟ್ರೆ ಚೆನ್ನಾಗಿರಲ್ಲ, ಸಿನಿಮಾಲೇ ನೀವು ನೋಡ್ಬೋದು ಅದು. ಅದೊಂದು. ಆಮೇಲೆ ಈ ಸಬ್ಜೆಕ್ಟಲ್ಲಿ ಎಷ್ಟೋ ಜನ ನಾವು ಕಾಸ್ಟ್ ಬಗ್ಗೆ ಮಾತಾಡ್ತೀವಿ, ಬಡವರು, ಸಾಹುಕಾರಗಳು, ಶ್ರೀಮಂತರು, ಇವ್ರ ಬಗ್ಗೆ ಎಲ್ಲ ನಾವು ಮಾತಾಡ್ತೀವಿ. ಸೊ ಆಮೇಲೆ ಇನ್ನೊಂದು ಅಂಶ ಬಂದು ಯತಿರಾಜ್ ಸರ್ ಹೇಳ್ದಂಗೆ ಎಜುಕೇಷನ್ ಬಗ್ಗೆ, ಮತ್ತು ನಮ್ಮ ಬಟ್ಟೆಗಳು ನಾವು ಹೆಂಗೆ ಹಾಕ್ತೀವಿ, ನಾವು ಯಾವ ಶೈಲಿಯಲ್ಲಿ ನಾವು ನಮ್ಮನ್ನು ಜನ ಮುಂದೆ ಇಕ್ತೀವಿ ಅಂತ ನಾವೆಲ್ಲ ತುಂಬ ಇದು ಈ ಸಬ್ಜೆಕ್ಟಲ್ಲಿ ನೀವು ನೋಡಿದ್ರೆ ನಿಮಗೆಲ್ಲ ತುಂಬ ಟಚ್ ಆಗುತ್ತೆ. ನಾನು ಏನು ಹೇಳಕ್ಕೆ ಬರ್ತೀನಿ ಅಂದರೆ, ಈ ಸಬ್ಜೆಕ್ಟಲ್ಲಿ ಮೂರು ಆಕಾಂಕ್ಷೆಗಳು ತುಂಬ ಇಂಪಾರ್ಟೆಂಟ್ ಪ್ಲೇ ಮಾಡುತ್ತೆ ರೋಲಲ್ಲಿ. ಮೊದಲನೇದಾಗಿ ಕಾಸ್ಟ್ ಸಿಸ್ಟಮು. ನಮ್ಮ ಕಾಸ್ಟ್ ಸಿಸ್ಟಮ್ ಬಂದು ಇವತ್ತಿನ್ನೂ ಎಕ್ಸಿಸ್ಟಿಂಗ್ ಇದೆ. ಯಾಕಿದಿರಬೇಕು? ನಾವು ಕಾಸ್ಟ್ ಸಿಸ್ಟಮ್ನ ನಾವು ಕ್ಯಾರಿ ಮಾಡಿಕೊಂಡೇ ಹೋಗ್ಬೇಕಾ? ಡಿಜಿಟಲ್ ಮಾಧ್ಯಮ ಬಂದ್ಬಿಡ್ತು, ಈಗ ಎಷ್ಟೋ ಯೂಟ್ಯೂಬರ್ಸ್ ಇಲ್ಲಿ ಕೂತಿದ್ದಾರೆ ಅಲ್ಲ.
Guys, for I do not know how to speak Kannada, nor I understand Kannada. <laughs> I'm just wondering how I managed to do the film, around Bangalore, around all the people talking Kannada. It was quite difficult for me to understand and manage on delivering the dialogues and studying them.
I would like to thank one of our assistant director, Prasanna. He's not here today, but he was the one who helped me throughout the film. So I'm thanking him today. The main reason which made me choose the film was, of course, Mari Selvaraj sir's Pariyerum Perumal. The minute we watched it, we were all like stuck with the ideology and the way he made the, I think it was his directorial debut. I'm not very sure, but it was just a wonderful film. I just considered myself doing this Kannada film, even though I have no idea about Kannada films. Those times I haven't watched Kannada film. It's in recent times that I started watching Kannada films.
ನಮಸ್ಕಾರ. ಫಸ್ಟ್ ಆಫ್ ಆಲ್, ನಿಮ್ಮ ಮುಂದೆ ಸ್ಟೇಜ್ ಮೇಲಿರೋರೆಲ್ಲರ ಮುಂದೆ ನಿಂತು ನಾನು ಮಾತಾಡ್ತಿರೋದು ನನ್ನ honour. Thank you, Palani sir, for choosing a Kannada movie, for producing a Kannada movie, and Pavithran sir for directing a Kannada movie. Movie trailer amazing ಆಗಿದೆ. ಸ್ಟಾರ್ ಕಾಸ್ಟ್ ತುಂಬ ಹ್ಯೂಜ್ ಆಗಿದೆ. ಆ್ಯಂಡ್ ಸಾಂಗ್ಸ್ ಬಗ್ಗೆ ಹೇಳಬೇಕು ಅಂತಂದರೆ, ಅರ್ಜುನ್ ಜನ್ಯ ಸರ್ ಮ್ಯೂಸಿಕಲ್ ಅಂದ್ರೆ ಮ್ಯಾಜಿಕಲ್ ಆಗಿರುತ್ತೆ. And Kaviraj sir's lyrics, ಒಂದು ಸಾಂಗ್ ಸ್ಪೈಸಿ ಆಗಿತ್ತು, ಇನ್ನೊಂದು ಸಾಂಗ್ ಸ್ವೀಟ್ ಆಗಿತ್ತು. ಇನ್ನು performances, JP, your screen presence looks amazing and looking forward for your performance. Meenakshi look very pretty. All the best you. Movie story ಸಿಕ್ಕಾಪಟ್ಟೆ ಡೀಪ್ ಆಗಿದೆ, ಸ್ಟ್ರಾಂಗ್ ಆಗಿದೆ ಆ್ಯಂಡ್ ಟೈಟಲ್ ಪೆಕ್ಯುಲರ್ ಆಗಿದೆ, and looking forward for the movie. All the best. Thank you Karthik sir ನನ್ನ ಇನ್ವೈಟ್ ಮಾಡೋದಕ್ಕೆ. ಆ್ಯಂಡ್ ಆಲ್ the ಇಡೀ team, the whole team, cast, crew ಎಲ್ಲರಿಗೂ ಆಲ್ the best ಅಂತ ಹೇಳ್ತಾ ಕನ್ನಡ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ ಅಂತ ಕೇಳ್ಕೊತೀನಿ. Thank you.
Production producer Shri Prakash Palani ನಿರ್ಮಾಣದಲ್ಲಿ ತಯಾರಾಗಿರುವ ಕರ್ಕಿ ನಾನು BA LLB ಚಿತ್ರದ ಪತ್ರಿಕಾ ನನ್ನ ಎಲ್ಲ ಪ್ರೆಸ್ ಮತ್ತು ಮೀಡಿಯಾ ಮಿತ್ರರಿಗೆ ಸುಸ್ವಾಗತಗಳು, ಸುಸ್ವಾಗತಗಳು.
ಸುಸ್ವಾಗತ.
ಈ ಆಧುನಿಕ ಸಮಾಜದಲ್ಲಿ ಒಂದು ಒಳ್ಳೆಯ ಸಿನಿಮಾ ಯಶಸ್ಸು ಕಾಣಬೇಕಂದ್ರೆ ಅದರಲ್ಲಿ ಬಾಗುಬಾಲು ಮೀಡಿಯಾ ಪ್ರೆಸ್ ಸಪೋರ್ಟ್ ಇರುತ್ತದೆ. ಈ ಚಿತ್ರ ನಿರ್ಮಾಣ ಮಾಡಿರುವ ಶ್ರೀ ಪ್ರಕಾಶ್ ಪಳನಿ ಅವರಿಗೂ ದೊಡ್ಡ ಲಾಭ ಮತ್ತು ಯಶಸ್ಸನ್ನು ತಂದು ಕೊಡು ತಂದು ಕೊಡದೆ ಬೇಕಂದು
ಕೊಡಲಿ. ತಂದು ಕೊಡಬೇಕೆಂದು.
ತಂದು ಕೊಡದೆ ಬೇಕಂದು ತಮ್ಮಲ್ಲಿ
ಕೇಳ್ಕೊಳ್ತಾ ಇದ್ದೇನೆ.
ಕೇಳ್ಕೊಳ್ತೀನಿ. JP ಅವ್ರಿಗೂ ಈ ಸಿನಿಮಾ ಮುಖಾಂತರ ಒಳ್ಳೆ ಫ್ಯೂಚರ್ ಇರಲಿ. Not only JP but all the technician, heroine, hero and all. I am telling the cooperation of our technicians and
crew members.
Technicians and artist. Okay, ನಂತರ ನಿಮ್ ಎಲ್ಲಾರನ್ನು
ನಿಮ್ಮೆಲ್ಲರಿಗೂ.
ನಿಮ್ದು ಎಲ್ಲಾರ್ದು ಕರ್ಕಿ ಸಕ್ಸಸ್ ಮೀಟ್ ಅಲ್ಲಿ ಭೇಟಿ ಹಾಕಿನಿ ಇದೀನಿ.
ಭೇಟಿ ಆಗ್ತೀನಿ.
ಭೇಟಿ ಆಗ್ತೀನಿ. ಧನ್ಯವಾದಗಳು.